ಪಾಂಡವರಲ್ಲ, ನಾವು ನಾಳೆ ಅಶ್ವಮೇಧ ಮಾಡಿದ್ರು ಹಣೆಯಲ್ಲಿ ಲಿಖಿತ ಹೀಗೆ ಬರೆಸಬೇಕು.
ಹ್ಮ್. ಆ
ಬಲವಂತರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಕಪ್ಪ ಕಾಣಿಕೆ ಕೊಡಬೇಕು.
ಆ
ಅದು ಕ್ಷತ್ರಿಯರ ಅಶ್ವಮೇಧ ಮಾಡಿದ್ರು ಹಾಗೆ, ಬ್ರಾಹ್ಮಣರ ಅಶ್ವಮೇಧ ಮಾಡಿದ್ರು ಹಾಗೆ.
ಖಂಡಿತ. ಆಗದೆ ಇದ್ರೆ ಒಂದು ಹಳೆ ಸೀರೆ ಉಂಟು, ಬಳೆ ಉಂಟು, ಕುಂಕುಮ ಉಂಟು, ಎಲ್ಲವರು ತೊಟ್ಟುಕೊಂಡು ಮನೆಯ ಮೂಲೆಯಲ್ಲಿ ಇರ್ಬೋದು.
ಹಾಗೆಲ್ಲ ಸ್ವರ ಮಾಡಬೇಡ.
ಆ ಸ್ವರ ಮಾಡ್ಲಿಕ್ಕೆ ಇನ್ನೊಬ್ಬರು ಇದ್ದಾರೆ, ಬರ್ತಾರೆ.
ಆಯ್ತಲ್ಲ, ಯಾರು ನಮ್ಮ ಇದೊಂದು ಎಲ್ಲ ಮನೆಯಲ್ಲೂ ಅತ್ತೆ ಸೊಸೆಯಂದಿರಿಗೆ ಇದೊಂದು ರೋಗವೇ.
ನಿಮ್ಮಮ್ಮ. ಎಂತದ್ದು
ಕುದುರೆಯು ಇಲ್ಲೇಕೆ ಬಂದುದು? ಆಹಾ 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 ಆಹಾ, ಯಾರ ಕುದುರೆಯೋ ಕುದುರೆಯೋ ಇಲ್ಲೇಕೆ ಬಂದುದು?
ಒಂದು
ಆಹಾ, ಯಾರ ಕುದುರೆಯೋ ಯಾರ ಕುದುರೆಯೋ ಇಲ್ಲೇಕೆ ಬಂದುದು? ಮಹಿಯೊಳೆಲ್ಲ ಸೊಬಗಿದು ವಿಶೇಷ ತೋರ್ಪುದು, ಮಹಿಯೊಳೆಲ್ಲ ಸೊಬಗಿದು ವಿಶೇಷ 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 ತೋರ್ಪುದು. ಗ್ರಹಿಸಬೇಕು ಮೂಲ ಇದೇನೋ ಎನ್ನುತ್ತ, ಗ್ರಹಿಸಬೇಕು ಮೂಲ ಇದೇನೋ ಎನ್ನುತ್ತ, ಇದೇನೋ ಎನ್ನುತ್ತ, ಅಹಿತ ಒದಗದೆನ್ನುತ್ತ, ಅಹಿತ ಒದಗದೆನ್ನುತ್ತ, ಉಲ್ಲಾಸ ತಾಳ ಉಲ್ಲಾಸ ತಾಳ ಉಲ್ಲಾಸ ತಾಳ.
ನೋಡ್ಬೇಕು.
ಆಹಾ
<laughs>
ಇಲ್ಲೇಕೆ ಬಂದು ಮಹಿಳೆಯರ ಸೊಬಗಿನ ವಿಶೇಷ ತೋರ್ಪುದು.
ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇನೆ. ಈ ಪ್ರಕೃತಿಯ ಸೌಂದರ್ಯವನ್ನು ಕಾಣಬೇಕು ಎನ್ನುವ ಹಾಗೆ ತಿರುಗಾಡುತ್ತಾ ತಿರುಗಾಡುತ್ತಾ ಮುಂದುವರೆದವಳು ನಾನು. ನೋಡಬಾರ್ದೆ? ಆಹಾಹಾ ಆಹಾ, ನೋಡಿ ಅಲ್ಲಿ ಒಂದು ಬಿಳಿದಾದ ಕುದುರೆ.
ಏನು ಹಾ ಹಾ
ಕಾಡ ಕುದುರೆ ಇರಬಹುದಾ?
ಕಡ್ಕುದ್ರೆ.
ಖಂಡಿತವಾಗಿಯೂ ಇಲ್ಲ. ನಮ್ಮ ಲಾಯದಲ್ಲಿ ಅದೆಷ್ಟೋ ಕುದುರೆಗಳಿವೆ, ಆದ್ರೆ ಇಂತಹ ಕುದುರೆಯನ್ನು ಕಂಡದ್ದೇ ಇಲ್ಲ.
ಹಾ ಹಾ
ಸಂಲಕ್ಷಣ ಭರಿತವಾದಂತಹ ಕುದುರೆ, ಮಹಿಯೊಳು ಇಂತಹ ಕುದುರೆಯನ್ನು ಈವರೆಗೆ ನಾನು ಕಂಡದ್ದೇ ಇಲ್ಲ.
ಹಾ ಹಾ
ಕಂಡಾಗ ಕೌತುಕ, ಕುತೂಹಲ, ತಿಳಿಯಬೇಕೆನ್ನುವಂತಹ ಜಿಜ್ಞಾಸೆ. ಇಲ್ಲಿಯ ಕುದುರೆ, ಯಾರ ಕುದುರೆ, ಯಾಕೆ ಬಂದಿರಬಹುದು, ಇತ್ಯಾದಿ ಇತ್ಯಾದಿ ಹಲವಾರು ಪ್ರಶ್ನೆಗಳು ಮನದಾಳದಲ್ಲಿ ಮೂಡುತ್ತಾ ಇದೆ.
ಹಾ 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 ಕುತೂಹಲ. ಹಾ ಹಾ ಬೇಕು ಬೇಕು ಬೇಕು.
ಪ್ರಶ್ನೆಗೆ ಉತ್ತರ ಬೇಕೋ? ಹಾಗಿದ್ರೆ ಸಂಶೋಧನೆ ಮಾಡಲೇಬೇಕು.
ಹಾ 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 ಹಾ
ಇವರೆಲ್ಲಿ ಹೋದ್ರು? ಇಲ್ಲ. ಓಯ್, ಏನು ಅಂದ್ರೆ? ಆಹಾ, ಬಹುಶಃ ದೂರದ ಪ್ರಯಾಣ ಮಾಡಿ ಬಂದಿರಬೇಕು.
ಹಾ ಹಾ
ಮಲಗಿದ್ದಾರೋ ಏನೋ, ವಿಶ್ರಾಂತಿ ಮಾಡ್ಲಿ.
ಹಾ ಹಾ ಓಯ್ ಓಯ್ ಏನು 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 ಏನು
ಓಯ್, ಮಾತ್ರ ಅಲ್ಲ, ಅಲ್ಲಿ ನೋಡಿ, ಕುದುರೆಯ ಹಣೆಯಲ್ಲಿ ಒಂದು ಲೇಖನ ಸ್ವಾಮಿ.
ಹಾ ಹಾ ಪಣೆಯಲ್ಲಿ.
ಹಣೆ ಬರಹ. ನಮ್ಮ ಹಣೆ ಬರಹ ಏನಂತ ಗೊತ್ತಾಗುವುದಿಲ್ಲ.
ಇಲ್ಲ ಇಲ್ಲ.
ಹೌದೌದು, ಬ್ರಹ್ಮದೇವರಲ್ಲಿ ಕೇಳಬೇಕು. ಇದು ಹಾಗಲ್ಲ, ಕುದುರೆಯ ಹಣೆಯಲ್ಲಿ ಒಂದು ಲೇಖನ ಏನಿರಬಹುದು, ಯಾಕಿರಬಹುದು ನೋಡೋಣ.
ಹಾ ಹಾ ಏನು ಏನು ಹಾ ಹಾ
ಕಿತ್ತು ತರ್ತೇನೆ ನಾನು, ನೋಡೋಣ. ಒಕ್ಕಣೆಯನ್ನು ವಾಚಿಸ್ತೇನೆ ನಾನು.
ಹಾ ಹಾ ಸೋಮಕುಲ ತಿಲಕನಾಗಿ ಯುಧಿಷ್ಠಿರನ್ರಪ್ಪ ನೇಮದ ಗೈವನಿ ಅಶ್ವಮೇಧವನು ಸಾಮದಿಯು ಕಾಣಿಕೆಯ ನೀಡದಿರೆ ಫಲುಗುಣನ ಸಾಮರ್ಥ್ಯ ಇದಿರಾಗಬೇಕು.
ಓಹೋ, ಹೀಗ? ಇಲ್ಲಿ ಅಲ್ಲ, ಅಲ್ಲಿ. ಓಯ್,
ಮುಗಿತಾ ತಿರುಗಾಟ?
ಯಾವುದು ತಿರುಗಾಟ ಮುಗಿಯಿತು.
ಹೇಳು ಹೋಗುವ.
ಇಲ್ಲಿ ಬನ್ನಿ, ಮುಗಿಲಿಲ್ಲ, ಮಾತಿದೆ.
ಮಾತಾ?
ಹೌದು, ನಿಮ್ಮಲ್ಲೇ.
ಅಲ್ಲ, ಹೋಗ್ತಾ ಮಾತಾಡುವ.
ನನಗೊಂದು ಪತ್ರ ಬಂತಲ್ಲ.
ಯಾರಿಗೆ ಪತ್ರವ?
ನನಗೆ. ಹೌದು.
ಯಾರು ಕೊಟ್ಟದ್ದು?
ಯಾರ್ಯಾರು ಕೊಡುವುದು ಯಾಕೆ? ನೀವು ಯಾಕೆ ಕೋಪಗೊಳ್ಳುವುದು?
ಅಲ್ಲ, ನನ್ನ ಮುಂದೆ ನನ್ನ ಹೆಂಡತಿ ಪತ್ರ ಬಂದಿದೆ ಅಂತ ಹೇಳಿದ್ರೆ ವಿಚಾರ ಮಾಡ್ಬೇಕಾ ಬೇಡವಾ?
ಕಾರಣ ಇದೆ.
ಈಗ ನಿಮ್ಮ ಮನೆಯವ್ರದ್ದು ತಂದೆ ತಾಯಿಗಳದ್ದಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹೊಸದಾಗಿ ಮದುವೆ ಆದವರು ನಿನ್ನನ್ನು ಕಾಣುವುದಿದ್ರೆ ಅರಮನೆಗೆ ಬರ್ತಾರೆ, ಪತ್ರ ಕಳಿಸುವುದಿಲ್ಲ.
ಹ್ಮ್
ಹಾಗಾದ್ರೆ ಯಾರದ್ದು?
ಪತ್ರ ಅಂದ್ರೆ ಲೇಖನ.
ಹಾ, ಪತ್ರ ಲೇಖನ ಅರ್ಥ ಎರಡು ಒಂದೇ.
ಹೌದು, ವಿಶೇಷವಾದಂತಹ.
ಹೌದು, ಪತ್ರ ಲೇಖನ ಲಿಖಿತ ಇದೆಲ್ಲ ಒಂದೇ.
ಎಲ್ಲಿ ಅಂತ ಕೇಳುದು ನಾನು.
ಎಲ್ಲಿ?
ಕುದುರೆಯ ಹಣೆಯಲ್ಲಿ.
ಕುದುರೆಯ ಹಣೆಯಲ್ಲಿ ಲೇಖನ.
ಹೌದು, ನಮ್ಮ ಉಪವನವನ್ನು ಕಾಣಬೇಕೆನ್ನುವಂತಹ ಉದ್ದೇಶವನ್ನು ಇರಿಸಿಕೊಂಡು ಹೀಗೆ ಕ್ರಮಿಸುತ್ತಾ ಕ್ರಮಿಸುತ್ತಾ ಮುಂದುವರೆದವಳು ನಾನು.
ಎಲ್ಲಿ? ಹಾ ಹಾ,
ಒಂದು ವಿಶೇಷವಾದಂತಹ ತುರಗ.
ವಿಶೇಷವಾದ ತುರಗ ಎಲ್ಲುಂಟು?
ಹೌದು, ನಮ್ಮ ಉಪವನದಲ್ಲಿ ಸಂಲಕ್ಷಣವಾದ ಪರಿತವಂತಹ ಕುದುರೆ ಆಭರಣಗಳಿಂದ ಶೃಂಗಾರ ಮಾಡಲಾಗಿದೆ.
ಹೌದಾ? ಓದಾ?
ಹೌದು ಹೌದು, ನೋಡಿ ನೋಡಿ, ಪೂಜಿಸಿದ್ದಾರೆ.
ಹಾ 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 ಹಾ.
ಅದರ ಹಣ ಹೋಯ್ತು.
ಮದುವೆಯ ದಿನ ಮದುಮಗಳನ್ನ ಎಷ್ಟು ಶೃಂಗಾರ ಮಾಡ್ತಾರೋ ಆ ಕುದುರೆಯನ್ನಷ್ಟೇ ಶೃಂಗಾರ ಮಾಡಿದ್ದಾರೆ.
ಹೌದು ಹೌದು
ಸಾಲಂಕೃತವಾದ ವಧುವಿನಂತೆ ಸಲ್ಲಕ್ಷಣ ಭರಿತವಾದ ತುರಗ ಅಂತ ಕಂಡಾಗಲೇ ಗೊತ್ತಾಗ್ತದೆ.
ಹೌದು, ಅದು ವಿಶೇಷ ಅಂತ ಕಂಡಾಗ ಕುತೂಹಲ ಹೆಚ್ಚಾಯಿತು.
ಏನು ವಿಶೇಷ? ಏನಂತೆ?
ತಿಳಿಯಬೇಕೆಂತಹ ಹೆಬ್ಬಯಕೆಯಿಂದ ಮುಂದುವರಿದು ಹೋದೆ.
ಹಾ ಹಾ, ಲೇಖನವ?
ಹಣೆಯಲ್ಲೊಂದು ಲೇಖನ ಇತ್ತು. ಹೌದು, ಅದನ್ನು ಕಿತ್ತು ತಂದೆ, ವಾಚಿಸಿದೆ ನಾನು.
ಏನಂತ ವಿಶೇಷ? ಹಾ, ಏನು ವಿಷಯ?
ಬೇರೇನೂ ಅಲ್ಲ, ಸೋಮವಂಶಾಂಬುಲಿಧಿ ರಾಕೆಯಿಂದ ಭೂಭುಜ ಸೋಮಾಗ್ರಗಣ್ಯ ಧರ್ಮರಾಯ ತನಗೆ ಬಂದಿರುವಂತಹ ಬಂಧು ಹತ್ಯಾದೋಷದ ನಿವಾರಣೆಗೆ ಬೇಕಾಗಿ ಕೈಗೊಂಡಿರುವಂತಹ ಅಶ್ವಮೇಧವಂತೆ ಆ ತುರಗವನ್ನು ಪೂಜಿಸಿ ಬಿಟ್ಟಿದ್ದಾರೆ.
ಹಾ ಹಾ, ಹ್ಮ್ ಹ್ಮ್, ಹಾ ಹಾ, ಸರಿ.
ಬೆಂಗಾವಲಿಗೆ ಬಂದವ ಯಾರು?
ಯಾರು?
ಮಧ್ಯಮ ಪಾಂಡವ ಪಾರ್ಥನಂತೆ.
ಹಾ,
ಯಾರಲ್ಲಿ ಶಕ್ತಿ ಸಾಮರ್ಥ್ಯ ಉಂಟೋ ಅವರು ಕುದುರೆಯನ್ನು ಕಟ್ಟಿ ಕಾದುವುದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ನೀಡಿ ಶರಣಾಗುವುದು.
ಹ್ಮ್, ಸರಿ. ಹ್ಮ್, ಅದು ಪಾಂಡವರಲ್ಲ.
ಹ್ಮ್
ನಾವು ನಾಳೆ ಅಶ್ವಮೇಧ ಮಾಡಿದ್ರು ಹಣೆಯಲ್ಲಿ ಲಿಖಿತ ಹೀಗೆ ಬರೆಸಬೇಕು. ಬಲವಂತರು ಕಟ್ಟಿ ಕಾದಾಡಬೇಕು, ಬಲವಿಹೀನರಾದವರು ಕಪ್ಪ ಕಾಣಿಕೆ ಕೊಡಬೇಕು. ಅದು ಕ್ಷತ್ರಿಯರ ಅಶ್ವಮೇಧ ಮಾಡಿದ್ರು ಹಾಗೆ, ಬ್ರಾಹ್ಮಣರ ಅಶ್ವಮೇಧ ಮಾಡಿದ್ರು ಹಾಗೆ.
ಖಂಡಿತ. ಈಗ ನೀವು ಕ್ಷತ್ರಿಯರಾಗಿ ಇದನ್ನು ಕೇಳಿದಾಗ ನಿಮಗೇನನ್ನಿಸ್ತಾ ಇದೆ
ಹೌದು, ಹ್ಮ್, ಏನು ಅನಿಸುವುದಿಲ್ಲ, ಬಹಳ ಸಂತೋಷವಾಗ್ತಾ ಇದೆ.
ಅಂದ್ರೆ?
ಕಾರಣ ಉಂಟು. ಯುಧಿಷ್ಠಿರ ಲೋಕದಲ್ಲಿ ಧರ್ಮವಂತರು ಯಾರು ಕೇಳಿದ್ರೆ, ಆರ್ಯಾವರ್ತದಲ್ಲಿ ಶ್ರೇಷ್ಠರು ಜ್ಯೇಷ್ಠರು ಎನಿಸಿಕೊಂಡವರು ಯಾರು ಕೇಳಿದ್ರೆ ಅದು ಪಾಂಡವರು.
ಹ್ಮ್ ಹ್ಮ್
ಅದು ಜಂಬೂದ್ವೀಪದಲ್ಲಿ ಧರ್ಮಜನಂತ ಧರ್ಮಪ್ರಜ್ಞೆ ಉಳ್ಳ ಧರ್ಮ ವ್ಯಕ್ತಿ ಮತ್ತೊಬ್ಬನಿರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹೌದಾ? ಇದನ್ನು ನಾವು ಒಪ್ಪಿಕೊಂಡವರು, ಇದನ್ನೇ ಒಪ್ಪಿಕೊಂಡವರಿದ್ದೇವೆ.
ಆ
ಈಗಾಗಲೇ ಅವರು ಬಂಧು ಹತ್ಯದ ದೋಷದ ನಿವಾರಣೆಗೆ ಬೇಕಾಗಿ ಅಶ್ವಮೇಧ ಮಾಡಿದ್ದು.
ಹ್ಮ್ ಹ್ಮ್
ಧರ್ಮಜ ಏನು ಅವನ ಇಷ್ಟಾರ್ಥದಂತೆ ಈ ಅಶ್ವ ಇಲ್ಲಿಗೆ ಮಾಹಿಷ್ಮತಿಗೆ ಬರಬೇಕು ಅಂತ ಬಿಟ್ಟದ್ದಲ್ಲ.
ಬಿಟ್ಟದಲ್ಲ.
ಸ್ವೇಚ್ಛಾಗಾಮಿತ್ವವನ್ನು ಹೊಂದಿದಂತಹ ಅಶ್ವ ದೇವತೆಗಳ ನಿರ್ದೇಶನದಂತೆ ದೃಷ್ಟಿಯಲ್ಲಿ ಸೂರ್ಯಚಂದ್ರರು ಬಂದು ನಿಂತು ಎಲ್ಲಿ ಪಾದ ಊರಿ ನಿಲ್ತದೋ ಅಲ್ಲಿಗೆ ಅವರ ಸೇನಾಳುಗಳು ಬರ್ತಾರೆ.
ಆ ಆ ಹ್ಮ್ ಹ್ಮ್ ಹ್ಮ್
ಬಂದ ಅಶ್ವವನ್ನು ಇಲ್ಲಿದ್ದವರು ಯೋಗ್ಯತೆ ಇದ್ರೆ ಕಟ್ಟಬೇಕು, ಬಲಹೀನರಾದವರು ಕಪ್ಪ ಕಾಣಿಕೆ ಕೊಡಬೇಕು.
ಸತ್ಯ.
ಅದರ ಅರ್ಥ ಕ್ಷತ್ರಿಯರೆಲ್ಲರೂ ಕುದುರೆಯನ್ನು ಕಟ್ಟಬೇಕು ಎನ್ನುವುದು ಅರ್ಥವಲ್ಲ.
ಹ್ಮ್
ಅವರು ಮಾಡುತ್ತಿರುವಂತಹ ಧರ್ಮ ಕಾರ್ಯಕ್ಕೆ ನಾವು ಧರ್ಮದ ವ್ಯಕ್ತಿಗಳು ಅಂತ ಆದರೆ ಹೋಗಿ ಸೇರಿಕೊಳ್ಳಬಹುದು ಎನ್ನುವಂಥ ಉದ್ದೇಶ.
ಹ್ಮ್ ಆದ್ರೆ
ಸ್ವಚ್ಛತರ ಧವಳಾಂಗ ಹಸಿರು ತರ ಪೀತ ಪುಚ್ಚದ ಸುಕಮಲದ ಒಂದೇ ಕಿವಿಯೊಳೆಸುವೆ ನೀಲಚವ್ಯ ಕೋಮಲ ತರ ತುರಂಗ. ಈ ಕಾರ್ಯಕ್ಕೆ ನಾವೆಲ್ಲ ಒಂದುಗೂಡಿ ಅವನಿಗೆ ಸಹಕಾರಿಯಾಗಬೇಕು. ಬಿಡು ಬಿಡು ಬಿಡು.
ಏನ್
ಗಂಡನೆನ್ನುವ ಮತಿತಾತ ಹೊಳೆವುದು.
ಮತಿ ತಾತ ಹೊಳೆಯುವುದು ಪುರುಷ
ಯಾಕೆ ಮತ್ತೆ ಭ್ರಾಂತ? ಹೌದು
ಸೋತ ನಿಮಗಿರಲಿ ಮಕಾಶವ ಕಟ್ಟಬೇಕು.
ಸ್ವಾಮಿ, ನೀವು ಆಡಿದಂತಹ ಮಾತನ್ನು ಕೇಳುವಾಗ ಆಶ್ಚರ್ಯವಾಯಿತು.
ಹ್ಮ್ ಹ್ಮ್
ನನ್ನ ನಿರೀಕ್ಷೆ ಸುಳ್ಳಾಗಿ ಹೋಯಿತಲ್ಲ.
ಏನು ನಿನ್ನ ಗಂಡ ಸಮಯ ಪ್ರಜ್ಞೆ ದಮ್ಮ ಪ್ರಜ್ಞೆಯಲ್ಲಿದ್ದವಂತ ಮಾಡಿಕೊಂಡೆ ಎಂತದ್ದು
ಕರ್ಮ ಸಮಯ ಪ್ರಜ್ಞೆ, ನನ್ನ ಆಸೆ ಎಲ್ಲ ನಿರಾಸೆಯಾಗಿ ಹೋಯಿತು ಅಂತ.
ಅಂದ್ರೆ?
ನೋಡಿ, ನೀವು ಆಡಬೇಕಿದ್ದದ್ದು ಏನನ್ನು?
ಹ್ಮ್ ಏನನ್ನ?
ನಾನು ಹೋಗುತ್ತೇನೆ, ಕುದುರೆಯನ್ನು ಕಟ್ಟುತ್ತೇನೆ, ಹೋರಾಡುತ್ತೇನೆ ಎನ್ನುವ ಹಾಗೆ ಪೌರುಷದ ಮಾತುಗಳನ್ನು ಆಡಬೇಕಿತ್ತು.
ಹ್ಮ್ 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 ಹ್ಮ್
ಅದರ ಬದಲಾಗಿ ಪಾಂಡವರನ್ನ ಹೊಗಳುತ್ತಾ ಇದ್ದೀರಲ್ಲ. ಪಾರ್ಥನೇನು ಮಹಾವೀರ? ಪೌರುಷ ಎನ್ನುವುದು ಕ್ಷತ್ರಿಯನಾದವನ ಉಭಯ ಭುಜಗಳಲ್ಲಿರುವಂಥದ್ದು, ಕೇವಲ ಮಾತಿನಲ್ಲಿ ಅಲ್ಲ.
ಹ್ಮ್ ಹ್ಮ್
ನೀವು ಅವನನ್ನು ಸೋಲಿಸಲೇಬೇಕು. ನೀವು ಕ್ಷತ್ರಿಯರು ಹೌದೋ ಅಲ್ವೋ?
ಪಾರ್ಥನು ಕ್ಷತ್ರಿಯನೇ, ನಾವು ಕ್ಷತ್ರಿಯನೇ.
ಹೌದೋ?
ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನರು ಆದಿಮಾಯೆಯ ಮಕ್ಕಳೇ.
ಹ್ಮ್
ಆದರೆ ವಿಷ್ಣುವಿಗಿದ್ದ ಯೋಗ್ಯತೆ ಅರ್ಹತೆ ಬ್ರಹ್ಮನಿಗೆ ಈಶ್ವರನಿಗುಂಟ?
ಹ್ಮ್ ಆಹಾ.
ಕ್ಷತ್ರಿಯ ಮನೆತನದಲ್ಲಿ ಹುಟ್ಟಿಕೊಂಡಂತ ಎಲ್ಲರಿಗೂ ಅಂತಹ ಯೋಗ್ಯತೆ ಇರುವುದಕ್ಕೆ ಸಾಧ್ಯ ಉಂಟಾ?
ಹ್ಮ್
ಕುಂತಿಯ ಜಾತರಾದ ಧರ್ಮರಾಯ, ಭೀಮ, ಅರ್ಜುನರಲ್ಲಿ ಮೂರು ಜನರ ಯೋಗ್ಯತೆ ಒಂದೇ ರೀತಿ ಉಂಟಾ?
ಇಲ್ಲ.
ಮಾತ್ರೆ ಮಕ್ಕಳಾದ ನಕುಲ ಸಹದೇವರ ಯೋಗ್ಯತೆ ಒಂದೇ ರೀತಿ ಉಂಟಾ?
ಹ್ಮ್
ಕೌರವನು ಕ್ಷತ್ರಿಯ ಮನೆತನದಲ್ಲಿ ಹುಟ್ಟಿದವನು, ಧರ್ಮರಾಯನು ಕ್ಷತ್ರಿಯ ಮನೆತನದಲ್ಲಿ ಹುಟ್ಟಿಕೊಂಡವರು.
ಆ
ಇಬ್ಬರ ಮನಸ್ಥಿತಿ, ಇಬ್ಬರ ಯೋಗ್ಯತೆ ಒಂದೆಯೋ?
ಆಹಾ.
ಅದು ಆಗುವುದಿಲ್ಲ.
ಆ
ಒಂದೇ ಮನೆತನದಲ್ಲಿ ಹುಟ್ಟಿಕೊಂಡವರ ಅಭಿಪ್ರಾಯವೇ ಬೇರೆ ಬೇರೆ ಆಗುವುದಕ್ಕೆ ಸಾಧ್ಯ ಉಂಟು.
ಹ್ಮ್
ಅವ ಕುಂತಿ ಹಡದ ಮಗ, ನಾನು ಜ್ವಾಲೆ ಹಡದ ಮಗ, ಅದ್ರಲ್ಲಿ ವ್ಯತ್ಯಾಸ ಎಂತದ್ದು?
ನನ್ನ ಗಂಡ ಪ್ರವೀರ ವೀರನಾಗಿರ್ತಾನೆ ಎನ್ನುವಂತಹ ಒಂದು ಹೆಗ್ಗಳಿಕೆ.
ಹ್ಮ್
ಷಂಡರ ಹಾಗೆ ಮಾತನಾಡ್ತೀರಲ್ಲ ನೀವು. ನಿಮ್ಮಿಂದ ಆಗೋದಿಲ್ವಾ ಹೇಳಿ?
ಅಂದ್ರೆ ಅಂದ್ರೆ
ನಿಮ್ಮಿಂದ ಆಗೋದಿಲ್ವಾ? ಆಗದೇ ಇದ್ರೆ ಒಂದು ಹಳೆ ಸೀರೆ ಉಂಟು, ಬಳೆ ಉಂಟು, ಕುಂಕುಮ ಉಂಟು, ಎಲ್ಲವರು ತೊಟ್ಟುಕೊಂಡು ಮನೆಯ ಮೂಲದಲ್ಲಿ ಇರ್ಬೋದು. ನಾನು ಯುದ್ಧ ಮಾಡ್ತೇನೆ.
ಕೇಳಿಸಿಡಿದೆಂದು ಕವಿಯನ್ನು ಕೋಲಗದೆ ಹೋರೋಡಿ ಪಾರ್ಥನು ಬೀಳುಗಡೆಯನ್ನು ಬಿಡಲು ಕಾತನನು.
ಬಿಡು.
ಯಾವುದು ಬಿಡಬೇಕು?
ಸೀರೆ ಉಡುವ ಪ್ರಮೇಯ ನನ್ನ ಜೀವನದಲ್ಲಿ ಬರಲಿಕ್ಕಿಲ್ಲ.
ನಾನೇ ಉಡಿಸ್ತಿರ್ಬೇಕಿದೆ.
ಶತಗಜತ್ರಾಣಿ ಭೀಮಸೇನನಿಗೆ ಸೀರೆ ಉಡುವ ಪ್ರಸಂಗ ಬಂದಿದೆ.
ಹ್ಮ್
ಏನು ಸೀರೆ ಉಡುವುದೇನು ವಿಶೇಷ ಅಲ್ಲ, ಸೀರೆ ಉಟ್ಟವರು ಮರ್ಯಾದೆ ಕಳ್ಕೊಳ್ಳಿಕ್ಕೆ ಅಂತದ್ದು ಇಲ್ಲ.
ಹ್ಮ್
ಮಹಾವಿಷ್ಣುವೇ ಇನ್ನೊಂದು ಸಂದರ್ಭದಲ್ಲಿ ಸೀರೆ ಉಟ್ಟು ಮೋಹಿನಿ ಮಾಡಿದ್ದಾನೆ. ಹೀಗೆ ಸೀರೆ ಉಡುವುದರಿಂದ ಗಂಡು ಮಕ್ಕಳ ಯೋಗ್ಯತೆ ಕಡಿಮೆ ಆಗುವುದಿಲ್ಲ.
ಹೌದು. ಹ್ಮ್
ಸೀರೆ ಉಟ್ಟ ಕಾಲಕ್ಕೆ ಗಂಡು ಮಕ್ಕಳು ಎಲ್ಲರೂ ಒಂದೊಂದು ಮಹತ್ ಕಾರ್ಯವನ್ನೇ ಮಾಡಿದ್ದಾರೆ.
ಹ್ಮ್
ಇವತ್ತು ಸೀರೆ ಉಡಬೇಕು ಎನ್ನುವ ಪ್ರಸಂಗ ನನ್ನ ಕಣ್ಣು ಮುಂದೆ ಬಂದ ಕಾಲಕ್ಕೆ ನಿನಗೇನಪ್ಪ ಈಗ ಕುದುರೆ ಕಟ್ಟಬೇಕು.
ಹ್ಮ್ ಹೌದು, ಯುದ್ಧ ಮಾಡಬೇಕು ನೀವು.
ಗಂಡನೊಬ್ಬ ಗಂಡೊಬ್ಬ ಹೆಂಡತಿಯಲ್ಲಿ ಗಂಡುತನವನ್ನು ತೋರುವುದಲ್ಲ.
ಆ ಆ ಹ್ಮ್
ಪ್ರಪಂಚದಲ್ಲಿ ಪ್ರತಿಯಿಲ್ಲದ ಪ್ರತಾಪಿ ಪ್ರತೇನಂದನ ಪಾರ್ಥ ತ್ರಿಲೋಕ ವಿಜಯಿಯಾಗಿ ಗಂಡರಿಗೆ ಗಂಡ ಎನಿಸಿಕೊಂಡವನ ಮುಂದೆ ನನ್ನ ಗಂಡುತನವನ್ನು ತೋರಬೇಕು ಅಂತಾದ್ರೆ ಹೆಂಡತಿ ಒಬ್ಬಳ ಮಾತನ್ನು ಕೇಳಿ ಮುಂದಾಗುವವನಲ್ಲ.
ಹ್ಮ್ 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 ಆ ಹ್ಮ್
ತಂದೆ ತಾಯಿಗಳಿಗೆ ವಿಚಾರವನ್ನು ಮುಟ್ಟಿಸಿ ಅವರ ಆಶೀರ್ವಾದವನ್ನು ಪಡೆದು ಅವರ ನಿರೂಪದಂತೆ ಹೇಗೆ ಮಾಡಬೇಕು ಅಂತ ನಾನು ಮುಂದಾಗ್ತೇನೆ.
ಇದು ಇದು ನಿಮ್ಮ ಮಾತು.
ಹಾ,
ಮತ್ತೆ ಅದನ್ನು ಬಿಟ್ಟು ಆಗುದಿಲ್ಲ, ಆಗುದಿಲ್ಲ, ಬೇಡ ಬೇಡ ಬೇಡ.
ಆಗುದಿಲ್ಲ ಅಲ್ಲ, ಬೇಡ ಅಂದ.
ಯಾಕೆ?
ನೀನು ಹಾಗೆಲ್ಲ ಸ್ವರ ಮಾಡಬೇಡ.
ಆ ಸ್ವರ ಮಾಡ್ಲಿಕ್ಕೆ ಇನ್ನೊಬ್ಬರು ಇದ್ದಾರೆ, ಬರ್ತಾರೆ.
ಆಯ್ತಲ್ಲ, ಯಾರು?
ನಿಮ್ಮಮ್ಮ.
ಇದೊಂದು ಎಲ್ಲ ಮನೆಯಲ್ಲೂ ಅತ್ತೆ ಸೊಸೆ ಅಂದಿರಿಗೆ ಇದೊಂದು ರೋಗವೇ.
ಎಂತದ್ದು?
ಅತ್ತೆ ಮಾಡಿದ್ದೇ ಸೊಸೆಗಾಗೋದಿಲ್ಲ.
ನಮ್ಮಲ್ಲೆಷ್ಟು ಹೊಂದಾಣಿಕೆ ಉಂಟು ಹೋಯ್.
ಅಲ್ಲ, ಹೊಂದಾಣಿಕೆ. ಈಗ ಅಮ್ಮ ಇಲ್ದಿದ್ದಾಗ ನೀನು ಹಾ ಅಂದದ್ದಲ್ವಾ, ಅದೇ ಅಮ್ಮನ ಎದುರಿಗೆ ಹೇಳ್ಬೇಕಿತ್ತು. ಅಮ್ಮನ ಎದುರು ಅಯ್ಯೋ ತಲೆ ತೆಗೆಸ್ಕೊಂಡು ಸಾಧ್ವಿ ಶಿರೋಮಣಿ
ಶಾಂತಂ ಪಾಪಂ ಶಾಂತಂ ಪಾಪಂ.
ಇವತ್ತಲ್ದಿದ್ರೆ ಇನ್ನೊಂದು ದಿವಸ ಸಿಕ್ಕು ವಿಷಯ ಗೊತ್ತಾಗಲಿ ಅವಳಿಗೆ. ಅಷ್ಟು ವ್ಯವಸ್ಥೆ ಮಾಡದೆ ಬಿಡುವುದಿಲ್ಲ ಅವಳು. ಏನೇ ಇರಲಿ, ತಂದೆ ತಾಯಿಗಳಿಗೆ ವಿಚಾರವನ್ನು ಮುಟ್ಟಿಸೋಣ.